ಸುದ್ಧಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ತಾಲೂಕಿನ ಶಿರೋಳ ಗ್ರಾಮದಲ್ಲಿ ಸುಕ್ಷೇತ್ರ ದ್ಯಾಮಣ್ಣ ಮುತ್ಯರ ಹಾಗೂ ಶಿವಮೂರ್ತಿ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ 9 ಜೋಡಿಗಳ ಸಾಮೂಹಿಕ ವಿವಾಹ ಹಾಗೂ ಸರ್ವಧರ್ಮ ಸಮ್ಮೇಳನವನ್ನು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಡಾಕ್ಟರ್ ಗುರು ಚನ್ನವೀರ ಶಿವಾಚಾರ್ಯರು ಮಹಾಸ್ವಾಮಿಗಳು ಭಾವೈಕ್ಯತೆ ಹಿರೇಮಠ ಕುಂಟೋಜಿ ಆಶೀರ್ವಚನ ನೀಡಿದರು.
ಕಾರ್ನ್ಯಾಗ ಕರ್ಕೊಂಡು ಹೋಗೋರು ಬೇರೆ, ಬೋಟ್ನ್ಯಾಗ ಕುಂದ್ರಿಸಿ ಶೂಟಿಂಗ್ ಮಾಡೋರು ಬೇರೆ. ಲಗ್ನಕ್ಕಿಂತ ಮೊದಲನ ಈಗೆಲ್ಲ ಕೂಡಿ ಅಡ್ಡಾಡ್ಬಿಡ್ತಾರ. ನಮ್ ಕಡೆ ಹಂಗ ಇದ್ದಿದ್ದಿಲ್ಲ. ಮೊದಲಿನ ಕಾಲದೊಳಗ ಲಗ್ನ ಆಗುವವರೆಗೂ ಕನ್ಯೆ ವರ ಮಾರಿ ಮಾರಿ ನೋಡಿಲ್ಲ ಆಗಿನ ಕಾಲದೊಳಗ. ಈ ಹಳೆ ತನಕ 10 ವರ್ಷದ ಮ್ಯಾಗ ಬರ್ತಿದ್ರು. ಈಗ ಹಾಗಲ್ಲ. ಲಗ್ನ ಹೆಂಗ ನಡೆದವಪ್ಪ ಅಂದ್ರ ಕಿಮ್ಮತ್ತಿನ ಐಟಮ್ಸ್ ಮಾಡಿ 10-15 ತರ ಸ್ವೀಟ್ ಮಾಡಿ ಲಗ್ನ ಮಾಡಿದ್ರ ಲಗ್ನ ಬಹಳಷ್ಟು ದಿನ ಬಳಸ್ಕೊಂಡಾರ. ಇವತ್ತಿನ ದಿನಮಾನದಲ್ಲಿ ಲಗ್ನದ ಖರ್ಚು ಎಷ್ಟು ನಡೆದದ ಪ್ರತಿಯೊಬ್ಬರದು ಒಣ ಪ್ರತಿಷ್ಠೆ ಬಿಟ್ಬಿಟ್ಟಾರ. ನಮ್ಮ ಲಗ್ನದಾಗ ಕಾಲಾಗ ಹೊಗಿ ಬರಬೇಕು ಅಂತೇಳಿ ವರ ಇದ್ದವ ಜಗಳ ತಕೊಂಡ್ ಕೂತಿದ್ದ. ಅವ ಏನ್ ಹೇಳಿದ್ನಂದ್ರ, ನಾವ್ ಇಬ್ರು ಗಂಡ ಹೆಂಡತಿ ಟ್ರೈನ್ಯಾಗ ಬಂದ್ ಇಳಿಬೇಕು, ಬಂದ್ ಇಳಿಯುವ ಸಂದರ್ಭದಲ್ಲಿ ಹೊಗಿ ಕಾಲಾಗ ಬರಬೇಕು ಅಂತೇಳಿ ಕನಸು ಕಂಡಿದ್ದ. ಆ ಹೊಗಿ ಬರ್ಲಾರ್ಕ ಅಲ್ಲೇ ವೇದಿಕೆ ಮ್ಯಾಗಿನ ಜಗಳ ಚಾಲು ಮಾಡ್ತಿದ್ರು. ಉದಾಹರಣೆಗಳು ಬಹಳ ನಡೆದಾವ. ಯುವಕರೆಲ್ಲ ಇವತ್ತಿನ ಯುವಕರು ಏನ್ ಮಾಡಕತ್ತಾರಂದ್ರೆ, ಈ ಅತಿಯಾದ ಪ್ರತಿಷ್ಠೆಗೆ ಬೀಳೋದಕ್ಕಿಂತ ಇವತ್ತಿನ ಕಾಲದಲ್ಲಿ ಒಂದು ಹೊಸ ರೆವಲ್ಯೂಷನ್ ಪಾಸ್ ಮಾಡಬೇಕು. ಅಂತ ರೆವಲ್ಯೂಷನ್ ಬರಬೇಕು ಅಂದ್ರೆ ಇವತ್ತಿನ ವಿದ್ಯಾವಂತರ ಯುವಕರೇ ಸರಳ ಸಾಮೂಹಿಕ ವಿವಾಹಕ್ಕೆ ಮೊರೆ ಹೋದ್ರು ಅಂದ್ರೆ ಅತಿಯಾದ ದುಂದು ವೆಚ್ಚ, ಅತಿಯಾದ ಒಣ ಪ್ರತಿಷ್ಠೆಗೆ ಇದು ದೊಡ್ಡ ಕಡಿವಾಣ ಹಾಕಿದಂಗ ಆಗ್ತದೆ. ಬರೇ ಬಡವರು ಅಷ್ಟೇ ಸಾಮೂಹಿಕವಾಗಿ ಮೊರೆ ಹೋಗೋದಕ್ಕಿಂತ ಶ್ರೀಮಂತರ ಮಕ್ಕಳೇನ್ ಅನ್ಸ್ಕೊಂಡಾರಲ್ಲ, ಅಪ್ಪದೇರು ಕೂಡ ಪ್ರತಿಷ್ಠೆಗೆ ಬಿದ್ದಾರ. ನನ್ನ ಮನೆತನ ಬಾರಿ, ನನ್ನ ಮನಿ ಬಾರಿ, ನನ್ನ ಮನಿ ತಕ್ಕಂಗ ನನ್ನ ಮಗನ ಲಗ್ನನು ಹಂಗ ಆಗ್ಬೇಕಂತ ಹೇಳಿ ನಾವೆಲ್ಲ ವೇದಿಕೆ ಮ್ಯಾಗ ಭಾಷಣ ಮಾಡ್ತೇವೆ. ಆದ್ರೆ ನಮ್ಮ ಮಕ್ಕಳ ಲಗ್ನ ಕೂಡ ಸರಳ ಸಾಮೂಹಿಕವಾಗಿ ಮಾಡಿದ್ರೆ.
ಅಧ್ಯಕ್ಷತೆಯನ್ನು ಕವಡಿಮಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರುವಂತಹ ಶಕುಂತಲಾ ಹಂಡರ್ಗಲ್ ಅವರು ವಹಿಸಿದರು. ಈ ಸಂದರ್ಭದಲ್ಲಿ ಶಂಕರಗೌಡ ಹಿರೇಗೌಡ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ ಅಂತಕ್ಕಂಥ ಮಾತು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಪೂರ್ವಜರು ಹೇಳ್ತಾರೆ, ಸಾವಿರ ಸುಳ್ಳನ್ನು ಹೇಳಿ ಒಂದು ಮದುವೆ ಮಾಡು, ಸಾವಿರ ಸುಳ್ಳನ್ನು ಹೇಳಿ ಒಂದು ಮದುವೆ ಮಾಡು, ಒಂದು ಮದುವೆ ಮಾಡಿದರೆ ಕೋಟಿ ಪುಣ್ಯ ಅಂತಕ್ಕಂಥ ಕೋಟಿ ಪುಣ್ಯ ಬರ್ತಾ ಇದೆ ಅಂತ ಒಂದು ಮದುವೆ ಮಾಡಿದರೆ. ರಾಮಣ್ಣ ರಾಜನಾಳವರ ಅಧ್ಯಕ್ಷತೆಯಲ್ಲಿ ಹಿಂದಿನ ವರ್ಷಗಳವರೆಗೆ ಅದೆಷ್ಟು ಉಚಿತ ಸಾಮೂಹಿಕ ವಿವಾಹಗಳನ್ನು ಮಾಡಿದ್ದೀರೋ ಅಷ್ಟು ಕೋಟಿ ಪುಣ್ಯ ಇವತ್ತಿನ ದಿವಸ ಶಿರೋಳ ಗ್ರಾಮಸ್ಥರಿಗೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಪುಣ್ಯದ ಜೊತೆ ಇವತ್ತು 9 ಕೋಟಿ ಪುಣ್ಯಕ್ಕೂ ಕೂಡ ಇವತ್ತಿನ ದಿವಸ ಸಾಕಾರ ಆಗ್ತಾ ಇದೆ ಅಂತಕ್ಕಂಥ ಮಾತು ಹೇಳಿದ್ರೆ ತಪ್ಪ.
ಈ ಸಂದರ್ಭದಲ್ಲಿ ಅಸ್ಕಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾಗಿರುವಂತಹ ಸಿಬಿ ಅಸ್ಕಿ ಅವರು ಮಾತನಾಡಿದರು.
2-3 ವರ್ಷದಿಂದ ಬರ್ಬೇಕಂತ ಮುಂದೆ ಬೇರೆ ಕಾರಣ ಹೇಳ್ತಾ ಬರೋದಾಗಿದ್ದಿಲ್ಲ. ನಾನು ಇದೇ ಬಾರಿಗೆ ಪ್ರಥಮವಾಗಿ ಬಂದಿದ್ದು. ಇಲ್ಲಿ ಹೊರಗೆ ರೋಡಿ ನೋಡಿದ್ರೆ ಏನು ಕಾಣಂಗಿಲ್ಲ. ಬಹಳ ಒಳಗೆ ಒಂದು ಸುಂದರ ಜಾಗದಲ್ಲಿ ಇವತ್ತು ಅವರ ಒಂದು ರಾಮಣ್ಣ ರಾಜಣ್ಣವರ ಆದಿಯಾಗಿ ಅವರೆಲ್ಲ ಗೆಳೆಯರ ಬಳಗಕ್ಕೂ ಮತ್ತು ಅವರೆಲ್ಲ ಸಹಮಿತ್ರರಿಗೂ ನನ್ನ ತುಂಬ ಅನಂತ ಅಭಿನಂದನೆಗಳು. ಯಾಕಂತಂದ್ರ ಇವತ್ತು ಒಂದು ಸಾಮೂಹಿಕ ಮನೆಯಲ್ಲಿ ಒಂದು ಮದುವೆ ಮಾಡ್ಬೇಕಾದ್ರ ಬರೀ ಅವರ ಮಂದಿ ಮಕ್ಕಳ ಬಂಧು ಬಳಗವನ್ನು ಪರಮ ಪೂಜ್ಯರನ್ನು ಕರೆಸಿ ನಾವು ಮದುವೆ ಮಾಡ್ಕೊಳ್ಳುವಂತ ಪದ್ಧತಿ ಜಾರಿ ಅಲ್ಲ. ಇವತ್ತಿನ ದಿವಸ ಏನ್ ತಾವು 9 ಜೋಡಿ ಸಾಮೂಹಿಕ ವಿವಾಹದಲ್ಲಿ ವಧುವರರು ತಾವು ಏನ್ ಇವತ್ತು ಮದುವೆ ಆಗ್ತಾ ಇದ್ದೀರಿ, ನಮ್ಮ ಎಲ್ಲಾ ಮದುವೆಗಿಂತ ಶ್ರೇಷ್ಠವಾದ ನೀವೆಲ್ಲ ಪುಣ್ಯವಂತರು ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಯಾಕಂತಂದ್ರ ಇವತ್ತಿನ ಒಂದು ಮದುವೆ ಕಾರಣದಿಂದ ಇವತ್ತು ಸುಮಾರು 4 ರಿಂದ 5 ಲಕ್ಷ ಖರ್ಚು ಮಾಡಿ ಅದರ ಮುಂದಿನ ದಿನಮಾನ ಸಾಲಕ್ಕೆ ಹೊರೆಯಾಗಿ ಆ ಕುಟುಂಬ ಬಹಳ ಒಂದು ಕಷ್ಟ ಪರಿಸ್ಥಿತಿ ನಾವು ನೋಡುವಂತ ವಿಷಯ. ಆ ಒಂದು ಸುಮಾರು 5-6 ವರ್ಷಗಳಿಂದ ಈ ಜಾತ್ರೆಯಲ್ಲಿ ವಿಶೇಷತೆ ಅಂದ್ರೆ ಸಾಮೂಹಿಕ ವಿಶೇಷ. ಅದಕ್ಕೆ ನನ್ನ ಸಹೋದರ ಮತ್ತು ಸಹೋದರಿಯಲ್ಲಿ ನನ್ನೊಂದು ಇವತ್ತು ಆ ಮದುವೆ ಆಗುವಂತ ನನ್ನೊಂದು ಕಳಕಳಿಯ ವಿನಂತಿ ಅದ. ಮದುವೆ ಆದ ತಕ್ಷಣ ದಯಮಾಡಿ ಎಲ್ಲ ನನ್ನ ಇವತ್ತ ಸಹೋದರ ಒಂದು ನನ್ನ ಕಳಕಳಿ ಮನವಿ ಏನಪ್ಪಾ ಅಂತಂದ್ರ, ಏನ್ ನೀವು ಇವತ್ತು ನಮ್ಮ ಜೋಡಿ ಆಗಿರಿ, ಮನೆಯಲ್ಲಿ ಇದ್ದಂತ ಸ್ವಲ್ಪ ಅತ್ತಿ ಮಾವನ ನೋಡ್ಕೊಂಡು ಹೋಗ್ಬೇಕಂತ ಈ ವೇದಿಕೆ ಮೇಲೆ ನಾನು ನಿಮ್ಮ ಹತ್ರ ಮನವಿ ಮಾಡ್ಕೋತೀನಿ.
ಈ ಸಂದರ್ಭದಲ್ಲಿ ಗಿರಿಜಾ ಬಂಡಿ, ಬಸನಗೌಡ ಕರೇಕಲ್, ತಿಪ್ಪಣ್ಣ ಗುನ್ನಾಳ್, ಸ್ವಾಗತ ಸಮಿತಿ ಹಾಗೂ ಜಾತ್ರಾ ಕಮಿಟಿ ಅಧ್ಯಕ್ಷ RB Rajnal, Shankaragouda Patil, PDO KH Kumbar, Ningappa Jakkiral, ನಿರೂಪಣೆ MA Tallikeri ಶಿಕ್ಷಕರು, ಸ್ವಾಗತ ಬೆಲವಂತರಾಯ ಕಂಟಿ ಇನ್ನಿತರರು ಉಪಸ್ಥಿತರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.